ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ರಾಜ್ಯದಲ್ಲಿ ಶಂಕರ್ ಎಂಬ ನೀರಿನ ವ್ಯಾಪಾರಿ ವಾಸಿಸುತ್ತಿದ್ದನು. ಅವನ ಹರ್ಷಚಿತ್ತ ಗುಣ ಮತ್ತು ಇತರರಿಗೆ ಸಹಾಯ ಮಾಡುವ ಸ್ವಭಾವದಿಂದಾಗಿ ಹಳ್ಳಿಯ ಎಲ್ಲರೂ ಅವನನ್ನು ಪ್ರೀತಿಸುತ್ತಿದ್ದರು. ಪ್ರತಿದಿನ ಅವನು ನದಿಯಿಂದ ನೀರನ್ನು ತಂದು ಜನರ ಮನೆಗಳಿಗೆ ತಲುಪಿಸುತ್ತಿದ್ದ. ಯಾವಾಗಲೂ ನಗು ಮತ್ತು ಪ್ರೀತಿಯ ಮಾತುಗಳಿಂದ ಅವನು ಜನರನ್ನು ಸಂಪಾದಿಸಿದ್ದ. ಒಂದು ದಿನ ಶಂಕರನ ದಯೆ ಮತ್ತು ಸಮರ್ಪಣೆಯ ಸುದ್ದಿ ಆ ರಾಜ್ಯದ ರಾಜನಿಗೆ ತಲುಪಿತು. ಕುತೂಹಲದಿಂದ ರಾಜನು ತನ್ನ ಮಂತ್ರಿಯ ಬಳಿ ಆ ನೀರಿನ ವ್ಯಾಪಾರಿಯನ್ನು ತನ್ನ ಅರಮನೆಗೆ ಕರೆಸುವಂತೆ ಕಳುಹಿಸಿದನು. ಶಂಕರನು ಬಂದಾಗ ರಾಜನು, ನಿನ್ನ ಒಳ್ಳೆಯ ಸ್ವಭಾವ ಮತ್ತು ಕಠಿಣ ಪರಿಶ್ರಮದ ಬಗ್ಗೆ ನಾನು ಕೇಳಿದ್ದೇನೆ. ಇಂದಿನಿಂದ ನನ್ನ ಅರಮನೆಯಲ್ಲಿ ನನಗೆ ಮತ್ತು ನನ್ನ ಅತಿಥಿಗಳಿಗೆ ನೀರನ್ನು ತಲುಪಿಸಬಹುದೇ ಎಂದು ಕೇಳಿದನು. ಅತೀವ ಸಂತಸಗೊಂಡ ಶಂಕರನು ತನ್ನ ಹೆಂಡತಿಯೊಂದಿಗೆ ಶುಭವಾರ್ತೆಯನ್ನು ಹಂಚಿಕೊಳ್ಳಲು ಮನೆಗೆ ಧಾವಿಸಿದ. ಅವನು ತನ್ನ ಬಳಿ ಇರುವ ಒಳ್ಳೆಯ ಬಟ್ಟೆಯನ್ನು ಧರಿಸಿ ಅರಮನೆಗೆ ಹಿಂದಿರುಗಿದನು. ಅವನು ತನ್ನ ಹೊಸ ಪಾತ್ರವನ್ನು ಪ್ರಾರಂಭಿಸಲು ಉತ್ಸುಕನಾಗಿದ್ದನು. ದಿನಗಳು ಕಳೆದಂತೆ ಅವನ ಹರ್ಷಚಿತ್ತ ಸ್ವಭಾವ ಮತ್ತು ಕಥೆ ಹೇಳುವ ಕೌಶಲ್ಯವು ಅವನನ್ನು ರಾಜನ ಅತಿಥಿಗಳಲ್ಲಿ ನೆಚ್ಚಿನವನನ್ನಾಗಿ ಮಾಡಿತು. ಸ್ವತಃ ರಾಜನು ಸಹ ಶಂಕರನ ಬಗ್ಗೆ ಒಲವು ಬೆಳೆಸಿಕೊಂಡನು. ವಿನೋದ ಕಥೆಗಳನ್ನು ಹಂಚಿಕೊಳ್ಳಲು ಮತ್ತು ತನ್ನ ಮನಸ್ಥಿತಿಯನ್ನು ಹಗುರಗೊಳಿಸಲು ರಾಜನು ಆಗಾಗ್ಗೆ ಶಂಕರನನ್ನು ಕರೆಸಿಕೊಳ್ಳುತ್ತಿದ್ದನು. ಶಂಕರನಿಗೆ ದೊರೆಯುತ್ತಿದ್ದ ಈ ಸ್ಥಾನಮಾನದಿಂದ ಎಲ್ಲರಿಗೂ ಸಂತೋಷವಿರಲಿಲ್ಲ. ಒಮ್ಮೆ ರಾಜನ ಅತ್ಯಂತ ವಿಶ್ವಾಸಾರ್ಹ ಒಡನಾಡಿಯಾಗಿದ್ದ ಮಂತ್ರಿಯು ಅಸೂಯೆ ಪಟ್ಟನು. ಕೇವಲ ಒಬ್ಬ ನೀರಿನ ವ್ಯಾಪಾರಿಯು ರಾಜನ ಕೃಪೆಯನ್ನು ಗೆಲ್ಲುವುದನ್ನು ಅವನು ಸಹಿಸಲಿಲ್ಲ. ಶಂಕರನನ್ನು ತೆಗೆದುಹಾಕಲು ನಿರ್ಧರಿಸಿ ಅವನು ದುಷ್ಟಯೋಜನೆಯನ್ನು ರೂಪಿಸಿದನು. ಒಂದು ಸಂಜೆ ಕಪಟ ಮಂತ್ರಿಯು ಶಂಕರನ ಮನೆಗೆ ಭೇಟಿ ನೀಡಿದನು ಮತ್ತು, ಶಂಕರ್, ನಾನು ನಿಮಗೆ ಒಂದು ಮುಖ್ಯವಾದ ವಿಷಯವನ್ನು ಹೇಳಬೇಕು. ರಾಜರು ನಿನ್ನ ಬಾಯಿಯಿಂದ ಬರುತ್ತಿರುವ ದುರ್ವಾಸನೆಯ ಬಗ್ಗೆ ದೂರು ನೀಡುತ್ತಿದ್ದಾರೆ. ಅವರು ನಿಮಗೆ ಮುಜುಗರವನ್ನುಂಟು ಮಾಡಲು ಬಯಸುತ್ತಿಲ್ಲ, ಆದರೆ ಇದು ಅವರಿಗೆ ಅಸಹನೀಯವಾಗಿ ಕಾಡುತ್ತಿದೆ ಎಂದು ಪಿಸುಗುಟ್ಟಿದನು. ಶಂಕರನ ಮುಖ ನಾಚಿಕೆಯಿಂದ ಬಾಡಿತು. ಅಯ್ಯೋ ಇಲ್ಲ, ನಾನು ಏನು ಮಾಡಬೇಕು ಎಂದು ಆತಂಕದಿಂದ ಅವನು ಮಂತ್ರಿಯನ್ನು ಕೇಳಿದನು. ಸಹಾನುಭೂತಿ ತೋರಿಸುತ್ತಿರುವಂತೆ ನಟಿಸುತ್ತಿರುವ ಮಂತ್ರಿಯು, ನೀವು ರಾಜನ ಉಪಸ್ಥಿತಿಯಲ್ಲಿದ್ದಾಗ ನಿಮ್ಮ ಬಾಯಿಗೆ ಮುಖವಾಡವನ್ನು ಧರಿಸಿ ಎಂದು ಸಲಹೆ ನೀಡಿದನು. ಮಂತ್ರಿಯ ಸಲಹೆಯನ್ನು ನಂಬಿದ ಶಂಕರನು ಅವರ ಸಲಹೆಯನ್ನು ಅನುಸರಿಸಿದನು. ಮರುದಿನ ಅವನು ತನ್ನ ಮುಖವನ್ನು ಮುಚ್ಚಿಕೊಂಡು ಅರಮನೆಯನ್ನು ಪ್ರವೇಶಿಸಿದನು. ರಾಜನಿಗೆ ಆಶ್ಚರ್ಯವಾದರೂ ಅದನ್ನು ಪ್ರಶ್ನಿಸಲಿಲ್ಲ. ದಿನಗಳು ಕಳೆದವು ಮತ್ತು ಶಂಕರನು ಮುಖವಾಡವನ್ನು ಧರಿಸುವುದನ್ನು ಮುಂದುವರೆಸಿದನು. ಅವನು ಮಂತ್ರಿಯ ಮೋಸವನ್ನು ಎಂದಿಗೂ ಅನುಮಾನಿಸಲಿಲ್ಲ. ಸ್ವಲ್ಪ ಸಮಯದ ನಂತರ ರಾಜನು ಕುತೂಹಲಗೊಂಡು ಮಂತ್ರಿಯ ಬಳಿ, ಶಂಕರನು ಯಾವಾಗಲೂ ಮುಖವಾಡವನ್ನು ಏಕೆ ಧರಿಸುತ್ತಾನೆ ಎಂದು ಕೇಳಿದನು. ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡ ಕಪಟ ಮಂತ್ರಿಯು ನಸುನಗುತ್ತಾ, ಮಹಾಪ್ರಭು, ನಾನು ಅದೇ ಪ್ರಶ್ನೆಯನ್ನು ಶಂಕರನ ಬಳಿ ಕೇಳಿದೆ. ನಿಮ್ಮ ಉಸಿರಾಟವು ಅಹಿತಕರವಾಗಿದೆ ಎಂದು ಅವನು ನಿಮ್ಮ ಎದುರಿಗೆ ಬರುವಾಗಲೆಲ್ಲ ಮುಖವಾಡವನ್ನು ಧರಿಸುತ್ತಿರುವುದಾಗಿ ಹೇಳಿದ ಎಂದನು.
ರಾಜನ ಮುಖ ಕೋಪದಿಂದ ಕೆಂಪಾಯಿತು. ತಾನು ಪ್ರೀತಿಸಿದವರಿಂದ ತನಗೆ ದ್ರೋಹವಾಗುತ್ತಿದೆ ಎಂದು ತಿಳಿದುಕೊಂಡ ಅವನು ಏನನ್ನೂ ಯೋಚಿಸದೆ ಅರಮನೆಯ ದ್ವಾರಪಾಲಕನನ್ನು ಕರೆದನು. ಮತ್ತು ಅವನ ಬಳಿ, ನೀನು ಅರಮನೆಯ ದ್ವಾರದ ಬಳಿ ನಿಂತುಕೋ ಮತ್ತು ನಾಳೆ ಪುಷ್ಪಗುಚ್ಛದೊಂದಿಗೆ ಅರಮನೆಯಿಂದ ಹೊರಗೆ ಹೊರಡುವ ವ್ಯಕ್ತಿಯನ್ನು ನೀನು ನೋಡಿದ ತಕ್ಷಣವೇ ಅವನ ತಲೆಯನ್ನು ಕತ್ತರಿಸು ಎಂದು ಆದೇಶಿಸಿದನು. ಮರುದಿನ ಶಂಕರನು ಎಂದಿನಂತೆ ಅರಮನೆಗೆ ಬಂದನು. ಮುಖವಾಡ ಧರಿಸಿ ಅತಿಥಿಗಳಿಗೆ ಶ್ರದ್ಧೆಯಿಂದ ಸೇವೆ ಸಲ್ಲಿಸಿದನು. ಅವನ ಸೇವೆಯಿಂದ ಸಂತೋಷಗೊಂಡ ರಾಜನು ಅವನಿಗೆ ಪುಷ್ಪಗುಚ್ಛವನ್ನು ಬಹುಮಾನವಾಗಿ ನೀಡಿದನು. ಶಂಕರನು ಗೌರವಪೂರ್ವಕವಾಗಿ ನಮಸ್ಕರಿಸಿ ರಾಜನ ಕೋಣೆಯಿಂದ ಹೊರಟನು. ಅವನು ಹೊರಗೆ ಹೋಗುತ್ತಿದ್ದಂತೆ ಉಡುಗೊರೆಯನ್ನು ನೋಡಿ ಅದರ ಬಗ್ಗೆ ಕುತೂಹಲಗೊಂಡ ಮಂತ್ರಿಯು ಅವನನ್ನು ತಡೆದು, ಈ ಪುಷ್ಪಗುಚ್ಛವನ್ನು ನಿಮಗೆ ಯಾರು ಕೊಟ್ಟರು ಎಂದು ಕೇಳಿದನು. ಶಂಕರನು ನಗುತ್ತಲೇ, ನನ್ನ ಸೇವೆಯನ್ನು ಮೆಚ್ಚಿ ರಾಜರು ನನಗೆ ಬಹುಮಾನವಾಗಿ ಇದನ್ನು ನೀಡಿದ್ದಾರೆ ಎಂದು ಉತ್ತರಿಸಿದ. ದುರಹಂಕಾರದಿಂದ ಕುರುಡನಾದ ಮಂತ್ರಿಯು ಶಂಕರನ ಕೈಯಿಂದ ಹೂಗುಚ್ಛವನ್ನು ಕಸಿದುಕೊಂಡನು. ನಾನು ನಿನಗಿಂತ ಹೆಚ್ಚು ಅರ್ಹನಾಗಿದ್ದೇನೆ ಎಂದು ಹೇಳುತ್ತಾ ಅವನು ಅರಮನೆಯ ದ್ವಾರದ ಕಡೆಗೆ ಅಹಂಕಾರದಿಂದ ನಡೆದನು. ದ್ವಾರಪಾಲಕನು ರಾಜನ ಆಜ್ಞೆಯನ್ನು ಅನುಸರಿಸಲು ಕಾಯುತ್ತಿದ್ದನು. ಮಂತ್ರಿಯು ಪುಷ್ಪಗುಚ್ಛವನ್ನು ಹೊತ್ತುಕೊಂಡು ಹೋಗುವುದನ್ನು ನೋಡಿದ ಅವನು ಒಂದು ಕ್ಷಣವೂ ಯೋಚಿಸದೆ ಮಂತ್ರಿಯ ಶಿರಚ್ಛೇದ ಮಾಡಿ ರಾಜನ ಆಜ್ಞೆಯನ್ನು ಪೂರೈಸಿದನು. ಮರುದಿನ ಬೆಳಿಗ್ಗೆ ಎಂದಿನಂತೆ ಶಂಕರನು ಅರಮನೆಗೆ ಮರಳಿದನು. ಇನ್ನು ಮುಂದೆ ಅವನನ್ನು ನೋಡುವುದಿಲ್ಲ ಎಂದು ನಿರೀಕ್ಷಿಸುತ್ತಿದ್ದ ರಾಜನಿಗೆ ಆಘಾತವಾಯಿತು. ಶಂಕರ್, ನೀನು ಇನ್ನೂ ಜೀವಂತವಾಗಿರುವೆಯಾ ಎಂದು ರಾಜನು ಉದ್ಗರಿಸಿದನು. ಹೇಳು, ನೀನು ಯಾವಾಗಲೂ ಆ ಮುಖವಾಡವನ್ನು ನನ್ನ ಮುಂದೆ ಏಕೆ ಧರಿಸುತ್ತೀಯಾ ಎಂದು ಕೇಳಿದನು. ಏನನ್ನೂ ಅರಿಯದ ಶಂಕರನು ವಿನಮ್ರವಾಗಿ ಉತ್ತರಿಸಿದ, ಸ್ವಾಮಿ, ನನ್ನ ಉಸಿರು ನಿಮಗೆ ಅಹಿತಕರವಾಗಿ ಕಾಡುತ್ತಿದೆ ಎಂದು ಮಂತ್ರಿಗಳು ಹೇಳಿದರು. ಆದ್ದರಿಂದ ನಾನು ನಿಮಗೆ ತೊಂದರೆಯಾಗದಂತೆ ಈ ಮುಖವಾಡವನ್ನು ಧರಿಸಿದ್ದೇನೆ ಎಂದನು. ಮಂತ್ರಿಯ ಕಪಟತನದ ಬಗ್ಗೆ ಅರಿವಾಗಿ ರಾಜನ ಕಣ್ಣುಗಳು ಅರಳಿದವು. ಮತ್ತು ನಾನು ನಿನ್ನೆ ನಿಮಗೆ ನೀಡಿದ ಪುಷ್ಪಗುಚ್ಛ ಏನಾಯಿತು ಎಂದು ಅವನು ಶಂಕರನ ಬಳಿ ಕೇಳಿದನು. ನಿನಗಿಂತ ಹೆಚ್ಚು ಅರ್ಹ ನಾನು ಎಂದು ಮಂತ್ರಿಗಳು ಅದನ್ನು ನನ್ನಿಂದ ಕಸಿದುಕೊಂಡರು ಎಂದು ಶಂಕರನು ಮುಗ್ಧವಾಗಿ ಉತ್ತರಿಸಿದ. ರಾಜನಿಗೆ ನಗುವನ್ನು ತಡೆದುಕೊಳ್ಳಲಾಗಲಿಲ್ಲ. ನಿಜವಾಗಿಯೂ ಅವನು ಆ ಪುಷ್ಪಗುಚ್ಛಕ್ಕೆ ನಿಮಗಿಂತ ಹೆಚ್ಚು ಅರ್ಹನಾಗಿದ್ದನು ಎಂದು ಹೇಳುತ್ತಾ ರಾಜನು ಜೋರಾಗಿ ನಕ್ಕನು. ಅದರೊಂದಿಗೆ ರಾಜನು ಶಂಕರನ ಮುಖವಾಡವನ್ನು ತೆಗೆದುಹಾಕಿದನು ಮತ್ತು ಅವನಿಗೆ ಭರವಸೆ ನೀಡಿದನು, ನೀನು ಯಾವಾಗಲೂ ಪ್ರಾಮಾಣಿಕ ಮತ್ತು ಕರುಣಾಮಯಿ. ಇಂದಿನಿಂದ ನೀನು ಕೇವಲ ನೀರಿನ ವ್ಯಾಪಾರಿಯಲ್ಲ, ನೀನು ಇನ್ನು ಮುಂದೆ ಈ ಅರಮನೆಯ ರಾಜಕಥೆಗಾರ ಎಂದನು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ದಯೆ ಮತ್ತು ತಾಳ್ಮೆ ಯಾವಾಗಲೂ ಮೋಸ ಮತ್ತು ಅಸೂಯೆಯ ಮೇಲೆ ಜಯಗಳಿಸುತ್ತದೆ. ಈ ಕಥೆಯು ನಮಗೆ ಅದನ್ನೇ ಕಲಿಸುತ್ತದೆ. ಕಪಟ ಮಂತ್ರಿಯ ಪ್ರಯತ್ನಗಳ ಹೊರತಾಗಿಯೂ ವಿನಮ್ರ ಮತ್ತು ಸತ್ಯವಂತನಾಗಿದ್ದ ಶಂಕರನಿಗೆ ಕೊನೆಯಲ್ಲಿ ನ್ಯಾಯ ದೊರೆಯಿತು. ಅಸೂಯೆಯಿಂದ ಇತರರ ವಿರುದ್ಧ ಸಂಚು ಹೂಡುವವರು ತಮ್ಮ ಬಲೆಯಲ್ಲಿ ತಾವೇ ಬೀಳುತ್ತಾರೆ ಎಂಬುದನ್ನು ಇದು ನಮಗೆ ನೆನಪಿಸುತ್ತದೆ.
ಒಳ್ಳೆಯ ಕಾರ್ಯಗಳು ಮತ್ತು ಪ್ರಾಮಾಣಿಕತೆಯು ಎಂದಿಗೂ ಗಮನಕ್ಕೆ ಬರುವುದಿಲ್ಲ. ಆದರೆ ವಿಧಿಯು ಶುದ್ಧ ಹೃದಯವನ್ನು ಹೊಂದಿರುವವರಿಗೆ ಪ್ರತಿಫಲವನ್ನು ನೀಡುತ್ತದೆ. ಎಷ್ಟೇ ಕ್ಲಿಷ್ಟಕರ ಸನ್ನಿವೇಶವಿದ್ದರೂ ತನಗೆ ತಾನೇ ಸತ್ಯವಾಗಿ ಉಳಿಯುವುದು ಯಾವಾಗಲೂ ಸರಿಯಾದ ಮಾರ್ಗಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಯಾವಾಗಲೂ ವಿನಮ್ರವಾಗಿರಿ, ಪ್ರಾಮಾಣಿಕರಾಗಿರಿ ಮತ್ತು ಶ್ರದ್ಧೆಯಿಂದ ನಿಮ್ಮ ಕೆಲಸವನ್ನು ಮಾಡಿ. ಏಕೆಂದರೆ ಪ್ರಾಮಾಣಿಕತೆ ಮತ್ತು ಶ್ರದ್ಧೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಪ್ರಿಯ ವೀಕ್ಷಕರೇ, ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದರೆ ಮತ್ತು ಈ ನೈತಿಕ ಕಥೆಯು ನಿಮ್ಮ ಜೀವನಕ್ಕೆ ಸಹಾಯಕವಾಗುವ ಅಮೂಲ್ಯ ಪಾಠವನ್ನು ಕಲಿಸಿದ್ದರೆ, ₹1 ಕೊಡುಗೆಯಾಗಿ ನೀಡುವುದರ ಮೂಲಕ ನಮ್ಮ ಪ್ರಯತ್ನವನ್ನು ಬೆಂಬಲಿಸುವಂತೆ ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ. ನಿಮ್ಮ ಈ ಚಿಕ್ಕ ಬೆಂಬಲ ನಮಗೆ ಇನ್ನೂ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೆಚ್ಚು ಸ್ಫೂರ್ತಿದಾಯಕ ವಿಷಯವನ್ನು ರಚಿಸಲು ಮತ್ತು ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲ ನಮ್ಮ ಮೇಲೆ ಯಾವಾಗಲೂ ಇರಲಿ ಎಂದು ಕೇಳಿಕೊಳ್ಳುತ್ತೇವೆ.